ಕಲಾಂ ಹೇಳಿದ್ರು, ನಿಮ್ಮ ಸರ್ಕಾರ ಇದ್ದಾಗ ಮತ್ತೊಮ್ಮೆ ನಿಮ್ಮ ಸರ್ಕಾರ ಬರುತ್ತೆ ಅಂತ ಖಾತ್ರಿ ಇತ್ತು. ನೀವು 2 ನ್ಯೂಕ್ಲಿಯರ್ ಬಾಂಬ್ ಅಂತ ಹೇಳಿದ್ರಿ, ನಾವು 5 ನ್ಯೂಕ್ಲಿಯರ್ ಬಾಂಬ್ ಅನ್ನ ತಯಾರು ಮಾಡಲಿಕ್ಕೆ ಸಿದ್ಧರಾಗಿ ಅದಕ್ಕೆ ವ್ಯವಸ್ಥೆ ಮಾಡ್ಕೊಡಿ ಸಾಕು ಅಂತ. ಅದಕ್ಕೆ ವ್ಯವಸ್ಥೆ ಶುರುವಾಯಿತು ಪೋಖ್ರಾನ್ನಲ್ಲಿ. ಆಪರೇಷನ್ ಸ್ಮೈಲಿಂಗ್ ಬುದ್ಧ ಇದ್ದಿದ್ದು ಆಪರೇಷನ್ ಶಕ್ತಿ ಆಯ್ತು. ಪೋಖ್ರಾನ್ನಲ್ಲಿ 15 ನಿಮಿಷಗಳ ಕಾಲ ಅಮೆರಿಕದ ಜಿಯೋ ಸ್ಯಾಟಲೈಟ್ಸ್ ಓಡಾಡ್ತಾ ಇರುವಂತಹ ಡಾರ್ಕ್ ಸ್ಪಾಟ್ ನಲ್ಲಿ ನಮ್ಮ ಭಾರತದ ವಿಜ್ಞಾನಿಗಳು ಸೈನಿಕರ ವರದಿಯನ್ನು ಕೊಟ್ಟು ನಿಂತು ಬಾಂಬನ್ನು ತಯಾರಿಸಲಿಕ್ಕೆ ಶುರು ಮಾಡಿದ್ರು. ನನ್ನ ನೆಚ್ಚಿನ ಬಂಧುಗಳೇ, ಪೋಖ್ರಾನ್ನಲ್ಲಿ ನ್ಯೂಕ್ಲಿಯರ್ ಬಾಂಬ್ ಅನ್ನು ತಯಾರು ಮಾಡಿದ ನಂತರ ನ್ಯೂಕ್ಲಿಯರ್ ಬಾಂಬ್ ಅನ್ನ ಟೆಸ್ಟ್ ಮಾಡಿದ್ವಿ ನಾವು. ತಕ್ಷಣ ಅಮೆರಿಕದ ಭೂಕಂಪ ಮಾಪನ ಕೇಂದ್ರದಲ್ಲಿ ಸಿಸ್ಮೋಗ್ರಾಫಿಕ್ ರೇಖೆಗಳು, ಗೆರೆಗಳು ದೊಡ್ಡದಾಗಲಿಕ್ಕೆ ಶುರುವಾದವು. ತಕ್ಷಣ ಅಮೆರಿಕ ಎಲ್ಲೆಡೆ ನ್ಯೂಸ್ ಮಾಡಿದ್ರು, ಭಾರತದಲ್ಲಿ ಒಂದು ದೊಡ್ಡ ಭೂಕಂಪ ಆಗ್ತಾ ಇದೆ, ನಮಗೆ ಭೂಕಂಪ ಮಾಪನ ಕೇಂದ್ರದಲ್ಲಿ ಮಾಹಿತಿ ಸಿಕ್ಕಿದೆ. ಮಾರನೇ ದಿನ ಭಾರತ ಬಂತು. ಭಾರತ ಜಗತ್ತಿಗೆ ಹೇಳ್ತು, ಭಾರತದಲ್ಲಿ ಭೂಕಂಪ ಆಗಿಲ್ಲ, ನಿಮ್ಮ ದೇಶದಲ್ಲೂ ಬೇಕಾದ್ರೆ ಭೂಕಂಪ ಎಬ್ಬಿಸಬಲ್ಲ ನ್ಯೂಕ್ಲಿಯರ್ ವೆಪನ್ ಅನ್ನ ನಮ್ಮ ವಿಜ್ಞಾನಿಗಳು ತಯಾರು ಮಾಡಿದ್ದಾರೆ. India is a nuclear power ಈಗ ಅಂತ ಭಾರತ ಘಂಟಾಘೋಷವಾಗಿ ಘೋಷಣೆ ಮಾಡ್ತು. ಆ ವಿಷಯ ಪಾಕಿಸ್ತಾನಕ್ಕೂ ತಲುಪ್ತು. ಪಾಕಿಸ್ತಾನ ಅಲ್ಲಿಗೆ ಬಾಂಬ್ ಸ್ಫೋಟ ಮಾಡೋದನ್ನ ಭಾರತದಲ್ಲಿ ನಿಲ್ಲಿಸ್ತು. ಆದ್ರೆ ವಾಜಪೇಯಿಜಿಯವರು ಎಷ್ಟೇ ಆದ್ರೂ ಕವಿತ್ರಿ, ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡಿ ಟೆಸ್ಟ್ ಮಾಡಾಯ್ತು. ಆದ್ರೂ ಯೋಚನೆ ಮಾಡಿದ್ರು, ಎಷ್ಟೇ ಆದ್ರೂ ಪಕ್ಕದವರು, ಪಕ್ಕ ದೇಶದವರು, ಅವ್ರ ಜೊತೆ ಸ್ನೇಹ ಸಂಬಂಧ ಹಾಗೆ ಇರಬೇಕು ಅಂತ ಡೆಲ್ಲಿಗಿಂದ ಲಾಹೋರ್ವರೆಗೂ ಒಂದು ಬಸ್ಸನ್ನ ಬಿಟ್ರು. ನನ್ನ ನೆಚ್ಚಿನ ಬಂಧುಗಳೇ, ಅದಕ್ಕೂ ಮುಂಚೆ ಕೂಡ ಲಾಹೋರ್ಗೆ ಹೋಗುವಂತ ಒಂದು ಟ್ರೈನ್ ಇತ್ತು ಭಾರತದಿಂದ ಲಾಹೋರ್ಗೆ, ಸಂಜೋತಾ ಎಕ್ಸ್ಪ್ರೆಸ್ ಅಂತ. ಅದ್ರ ಮೇಲೆ ಕಲ್ಲಿಸ್ತಿದ್ರು ಪಾಕಿಸ್ತಾನಿಯರು, ಅದಲ್ಲಿ ಸ್ಟಾಪ್ ಮಾಡಲಾಗಿತ್ತು. ಅದಾದ ನಂತರವೂ ಡೆಲ್ಲಿಯಿಂದ ಲಾಹೋರ್ಗೆ ಒಂದು ಬಸ್ಸನ್ನು ಬಿಡಲಾಗಿತ್ತು ವಾಜಪೇಯಿಜಿ ಅವರ ಆಡಳಿತದಲ್ಲಿ. ವಾಜಪೇಯಿಜಿ ಅವರು ಬಸ್ನಲ್ಲಿ ಹೋದ್ರು, ನವಾಜ್ ಶರೀಫ್ರನ್ನ ತಪ್ಕೊಂಡು ನವಾಜ್ ಶರೀಫ್ ಜೊತೆ ನಗ್ನಗ್ತಾ ಮಾತಾಡಿದ್ರು. ಅದು ಎಲ್ಲ ದೇಶಗಳೆಲ್ಲ ನ್ಯೂಸ್ ಪೇಪರ್ ನಲ್ಲಿ ಹೆಡ್ಲೈನ್ಸ್ ಆಗಿ ಬಂತು ಗ್ಲೋಬಲ್ ನ್ಯೂಸ್ ನಲ್ಲಿ. ಆಗ ಒಂದು ಘಟನೆ ನಡೀತು, ಇವತ್ತಿಗೂ ನೆನಪಿದೆ ನನ್ನ ನೆಚ್ಚಿನ ಬಂಧುಗಳೇ. ವಾಜಪೇಯಿಜಿ ಅವರು ಇದನ್ನು ಓದಿದ್ದು ನಾನು ಆರ್ಟಿಕಲ್ಸ್ಗಳಲ್ಲಿ, ಅದಾದ ನಂತರ ಬಂದಂತ ಮ್ಯಾಗಝಿನ್ಸ್ಗಳಲ್ಲಿ, ವಿಜಯ್ ದಿವಸ ಸಮಯದಲ್ಲಿ ಬಂದಂತ ಆರ್ಟಿಕಲ್ಸ್ ನಲ್ಲಿ ಓದಿದ್ದು. ವಾಜಪೇಯಿ ಅವರು ಈ ನವಾಜ್ ಶರೀಫ್ರನ್ನ ಭೇಟಿ ಮಾಡಲಿಕ್ಕೆ ಹೋದಾಗ ಅದೇ ಲಾಹೋರ್ ಬಸ್ನಲ್ಲಿ ವಾಜಪೇಯಿಜಿ ಅವರು ಪಾಕಿಸ್ತಾನಕ್ಕೆ ಹೋದಾಗ ಪಾಕಿಸ್ತಾನದ ಆರ್ಮಿ ಜನರಲ್ ಆಗಿದ್ದಂತ ಪರ್ವೇಜ್ ಮುಷರ್ರಫ್ ಅಟಲ್ಜಿ ಅವರಿಗೆ ಸಲ್ಯೂಟ್ ಕೊಟ್ಟಿರ್ಲಿಲ್ಲ. ಎಂತ ಅವಮಾನ! ಒಂದು ಇಡೀ ದೇಶವನ್ನ ಪ್ರತಿನಿಧಿಸ್ತಾ ಇರುವಂತ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಪಾಕಿಸ್ತಾನದ ಆರ್ಮಿ ಜನರಲ್ ಪರ್ವೇಜ್ ಮುಷರ್ರಫ್ ಸಲ್ಯೂಟ್ ಕೊಟ್ಟಿರ್ಲಿಲ್ಲ. ಇದನ್ನ ನಮ್ಮ ಜನ ಮರೆತರು, ಪಾಕಿಸ್ತಾನದ ಜನನು ಮರೆತರು, ಇದನ್ನ ಪತ್ರಕರ್ತರು ಮರೆತರು, ಇದನ್ನ ಅಫಿಷಿಯಲ್ಸ್ಗಳು ಮರೆತರು, ಇದನ್ನ ಡಿಪ್ಲೊಮ್ಯಾಟ್ಸ್ಗಳು ಮರೆತರು. ಆದ್ರೆ ಸೈನಿಕ ಮರೀಲಿಲ್ಲ. ಮುಂದೊಂದು ದಿನ ಅದೇ ಪರ್ವೇಜ್ ಮುಷರ್ರಫ್ ಪಾಕಿಸ್ತಾನದ ಅಧ್ಯಕ್ಷರಾದ ನಂತರ ಭಾರತದ ಪ್ರವಾಸಕ್ಕೆ ಬಂದಾಗ ನಮ್ಮ ಭಾರತದ ಸೇನಾ ಮುಖ್ಯಸ್ಥರು ಸಲ್ಯೂಟ್ ಕೊಟ್ಟಿಲ್ಲ ಪರ್ವೇಜ್ ಮುಷರ್ರಫ್ಗೆ. ನೀನ್ ಅವತ್ತು ಮಾಡಿದ್ದಲ್ಲ, ಅದನ್ನ ನಾವು ಇವತ್ತು ಉತ್ತರ ಕೊಡ್ತೀವಿ ಅಂತ. ಸೈನಿಕ ಏನನ್ನು ಮರೆಯುವುದಿಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಸೈನಿಕರಲ್ಲಿರುವಂತಹ ದೇಶಾಭಿಮಾನ ಅಂತದ್ದು ಒಂದೆರಡಲ್ಲ ಉದಾಹರಣೆ. ಇದೇ kargil ಯುದ್ಧ ಆಗುವಂತ ಸಮಯಕ್ಕೆ ನವಾಜ್ ಶರೀಫ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು.
ನಾವು ಭಾರತಕ್ಕೆ kargil ಬಿಟ್ಕೊಡ್ತೀವಿ, ಅದಕ್ಕೋಸ್ಕರ ನಮಗೆ ಭಾರತ ರವೀನಾ ಟಂಡನ್ ಮತ್ತು ಮಾಧುರಿ ದೀಕ್ಷಿತನ ಕಳಿಸ್ಕೊಡಿ ಅಂತ. ಭಾರತದ ಹೆಣ್ಮಕ್ಳಿಗೆ ಮಾಡಿದಂತ ಅವಮಾನ ಇದನ್ನು ಎಲ್ಲರೂ ಮರೆತರು, ನಮ್ಮ ಸೈನಿಕರು ಮರೀಲಿಲ್ಲ. ಮುಂದೆ ನಮ್ಮ ಸೈನಿಕರು ಏರ್ಕ್ರಾಫ್ಟ್ಗಳಿಂದ ಮಿಸೈಲ್ ಅನ್ನು ಲಾಂಚ್ ಮಾಡುವ ಸಮಯಕ್ಕೆ ಆ ಮಿಸೈಲ್ಗಳ ಸುತ್ತದಲ್ಲಿ "With love from Raveena Tandon to Pervez Musharraf and Nawaz Sharif" ಅಂತ ಬರೆದು ಆ ಮಿಸೈಲ್ಗಳನ್ನ ಪಾಕಿಸ್ತಾನಿ ಸೈನಿಕರ ಮೇಲೆ ಲಾಂಚ್ ಮಾಡೋದು. ನಮ್ಮ ಸೈನಿಕರಿರುವಂತ ದೇಶಾಭಿಮಾನವೇ ಒಂದು ವಿಶೇಷ ಸಂಗತಿ. ಅವರ ದೇಶಾಭಿಮಾನವನ್ನು ನೋಡಿದಾಗ ಅನಿಸುತ್ತೆ, ಇಷ್ಟು ದೇಶಾಭಿಮಾನ ನಮ್ಮಲ್ಲೂ ಬರ್ಲಿಕ್ಕೆ ಸಾಧ್ಯವಾ? ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ಸೈನಿಕರು ಗೊತ್ತಾಗುತ್ತೆ ನಮಗೆ, kargilನ ಬೆಟ್ಟಗಳನ್ನ ಜೆಂಟಲ್ಮೆನ್ಸ್ ಅಗ್ರಿಮೆಂಟ್ ಅನ್ನ ಮೀರಿ ಪಾಕಿಸ್ತಾನಿಯರು kargilನ ಬೆಟ್ಟದಲ್ಲಿರುವಂತ ನಮ್ಮ ಬಂಕರ್ಸ್ ಗಳನ್ನ ವಶಪಡಿಸಿಕೊಂಡು ನಮ್ಮ ಭಾರತೀಯ ಸೈನಿಕರು ಕಟ್ಟಿದಂತ ಬಂಕರ್ನಲ್ಲಿರುವಂತ ವೆಪನ್ಸ್ ಗಳನ್ನ ಇಟ್ಕೊಂಡು ಕೂತಿದ್ದಾರೆ ಅಂತ. ನಮಗೆ ಪಾಕಿಸ್ತಾನಿ ಸೈನಿಕರು ಭಾರತದ ಗಡಿ ಒಳಗೆ ಬರ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಇಲ್ಲ. ಯಾರೋ ಒಬ್ಬ ಸಾಮಾನ್ಯ ಸಿವಿಲಿಯನ್ ಇನ್ಫಾರ್ಮ್ ಮಾಡ್ತಾರೆ, ಬೆಟ್ಟದ ಮೇಲುಗಡೆ ಏನೋ ಯಾರೋ ನಡೆದಾಡ್ತಿದ್ದಾರೆ, ಯಾರೋ ಓಡಾಡ್ತಿದ್ದಾರೆ, ಅವರ ಯೂನಿಫಾರ್ಮ್ಸ್ ಗಳನ್ನ ನೋಡಿದ್ರೆ ಭಾರತದ ಸೈನಿಕರು ಅಂತ ಅನಿಸ್ತಿಲ್ಲ, ಸ್ವಲ್ಪ ನೋಡಿ ಅಂದಾಗ ಈ ವಿಷಯ ಭಾರತದ ಸೈನ್ಯಕ್ಕೆ ತಲುಪಿತು, ಈ ವಿಷಯ ಭಾರತದ ಸರ್ಕಾರಕ್ಕೆ ತಲುಪಿತು. ಆಗಿನ ಸಂದರ್ಭದಲ್ಲಿದ್ದಂಥ ಜಾರ್ಜ್ ಫರ್ನಾಂಡಿಸ್ ಅವರು ಹೇಳಿಕೆಯನ್ನ ಕೊಡ್ತಾರೆ, ಭಾರತದ ಗಡಿಗಳ ಒಳಗಡೆ ಭಯೋತ್ಪಾದಕರು ನುಗ್ಗಿದ್ದಾರೆ, ವಿತಿನ್ 48 ಅವರ್ಸ್ ಅವರನ್ನ ಭಾರತದಿಂದ ಒಳಗೆ ಕಳಿಸ್ತೀವಿ, ಹೊರಗೆ ಕಳಿಸ್ತೀವಿ. ಅಲ್ಲಿವರೆಗೂ ಭಾರತದ ಒಳಗೆ ನುಗ್ಗಿರೋದು ಭಯೋತ್ಪಾದಕರಲ್ಲ, ಸ್ವತಃ ಪಾಕಿಸ್ತಾನದ ಸೈನಿಕರನ್ನ ಮಾಹಿತಿ ಕೂಡ ನಮ್ಮ ಹತ್ರ ಇಲ್ಲ. ಸೌರಭ್ ಕಾಲಿಯಾ ಅವರ ಜೊತೆ 5 ಜನ ಸೈನಿಕರನ್ನ ಕಳಿಸಲಾಯಿತು. ಯಾರು ಬಂದಿದ್ದಾರೆ, ಗುಡ್ಡದ ಮೇಲೆ ಯಾರಿದ್ದಾರೆ ನೋಡ್ಕೊಂಡು ಬನ್ನಿ ಅಂತ. ಸೌರಭ್ ಕಾಲಿಯಾ ಅವರು ಹೋದ್ರು. ಅವರ ಲಾಸ್ಟ್ ನೋಟ್ ರೇಡಿಯೋದಲ್ಲಿ ಹೇಳಿದ್ದು, ಹೌದು, ಯಾರು ಇದ್ದಾರೆ ಗುಡ್ಡದ ಮೇಲೆ, ಭಾರತೀಯ ಸೈನಿಕರಂತೂ ಅಲ್ಲ, ಭಯೋತ್ಪಾದಕರು ಇರ್ಬೋದೇನೋ ಅಂತ ಹೇಳಿ ಅಲ್ಲಿಗೆ ಅವರ ರೇಡಿಯೋ ಕನೆಕ್ಷನ್ ಕಟ್ ಆಯ್ತು. 25ನೇ ತಾರೀಕು ಸೌರಭ್ ಕಾಲಿಯಾ ಅವರ ಶವ ವಾಪಸ್ ಭಾರತಕ್ಕೆ ಬರುತ್ತೆ. ಅಣ್ಣ ಅವರು ಹೇಳಿದ ಹಾಗೆ ಸೌರಭ್ ಕಾಲಿಯಾ ಅವರ ದೇಹದ ಮೇಲೆ ಸಿಗರೇಟ್ನ ಮಾರ್ಕಿಂಗ್ಸ್ಗಳಿದ್ವು. ಕಾದ ಜೀವಂತವಾಗಿರ್ಬೇಕಾದ್ರೆ ಕಾದ ಸೀಸೆಯಿಂದ ಅವರ ಎರಡೂ ಕಿವಿಗಳಿಗೆ ಆ ಸೀಸೆಯನ್ನ ತಾಗಿಸಿ ಕಿವಿಗಳ ಟಮಟೆಯನ್ನ ಒಡೆಯಲಾಗಿತ್ತು. ಕಾದ ಸೀಸೆಯ ಕಬ್ಬಿಣದಿಂದ ಎರಡೂ ಕಣ್ಣುಗಳನ್ನ ಕಿತ್ತು ತೆಗೆಯಲಾಗಿತ್ತು. ಜೀವಂತವಾಗಿರ್ಬೇಕಾದ್ರೆ ಅವರ ನಾಲಿಗೆಗಳನ್ನ ಕತ್ತರಿಸಲಾಗಿತ್ತು, ಕೈ ಬೆರಳುಗಳನ್ನು ಕತ್ತರಿಸಲಾಗಿತ್ತು. ಕತ್ತರಿಸಿ ಹೋಗಿದ್ದಂತ ಕೈ ಬೆರಳುಗಳಲ್ಲಿ ಉಗುರುಗಳು ಮಿಸ್ಸಿಂಗ್ ಇತ್ತು, ಅರ್ಥಾತ್ ಉಗುರುಗಳನ್ನು ಜೀವಂತವಾಗಿರ್ಬೇಕಾದ್ರೆ ಕಿತ್ತು ತೆಗೆಯಲಾಗಿತ್ತು. ಅವರ ದೇಹದ ತುಂಡು ತುಂಡನ್ನ ಮಾಡಿಸಿ ಆಗಿನ ಪಾಕಿಸ್ತಾನ ಇದು ಭಾರತಕ್ಕೆ ಗಿಫ್ಟ್ ಅಂತ ಹೇಳಿ ಭಾರತಕ್ಕೆ ಅವರ ಹುತಾತ್ಮ ದೇಹವನ್ನು ಕಳಿಸಿಕೊಟ್ರು. ಆಗ ಶುರುವಾಗಿದ್ದೆ ಆಪರೇಷನ್ ವಿಜಯ್. ಏನಾದ್ರೂ ಮಾಡಿ ಪರವಾಗಿಲ್ಲ, ದೇಶಕ್ಕೆ ವಿಜಯವನ್ನ ತಂದುಕೊಡಬೇಕು. ಅದಾದ ನಂತರ ಶುರುವಾಯಿತು ಯುದ್ಧ. ನನ್ನ ನೆಚ್ಚಿನ ಬಂಧುಗಳೇ, ಸಾಮಾನ್ಯನಲ್ಲ. LOC ಅನ್ನ ದಾಟುವಂತ ಪರ್ಮಿಷನ್ ಕೂಡ ಭಾರತದ ಏರ್ ಆರ್ಮಿ ಇರ್ಲಿಲ್ಲ, ಭಾರತದ ಏರ್ ಫೋರ್ಸ್ ಇರ್ಲಿಲ್ಲ. LOC ಅನ್ನ ದಾಟಿದಂತ ಅಜಯ್ ಅಹುಜಾ ಅವರು, ಸ್ಕ್ವಾಡ್ರನ್ ಲೀಡರ್ ಅಜಯ್ ಅಹುಜಾ ಅವರ ಏರ್ಕ್ರಾಫ್ಟ್ ಒಂದಿಂಚು LOC ದಾಟ್ತು. ಪಾಕಿಸ್ತಾನದ ರಾಕೆಟ್ ಲಾಂಚರ್ಗಳು ಮಿಸೈಲ್ ಅನ್ನ ಲಾಂಚ್ ಮಾಡ್ತು. ಆ ಮಿಸೈಲ್ ಬಂದು ಅವರ ಏರ್ಕ್ರಾಫ್ಟ್ ತಾಗಿತ್ತು. ಏರ್ಕ್ರಾಫ್ಟ್ ನಲ್ಲಿ ಇದ್ದಂತ ಅಜಯ್ ಅಹುಜಾ ಅವರು ಪಾಕಿಸ್ತಾನದ ಗಡಿನಲ್ಲಿ ಬಿದ್ರು. ಅವರನ್ನ ಬಂಧಿಸಿ ಎಳೆದುಕೊಂಡು ಕರ್ಕೊಂಡು ಹೋದ್ರು. ಕೆಲವು ದಿನಗಳ, 15 ದಿನಗಳ ನಂತರ ಅಜಯ್ ಅಹುಜಾ ಅವರ ಶವ ವಾಪಸ್ ಮನೆಗೆ ಬಂತು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಬರೀತಾರೆ, 15 ದಿನಗಳ ಕಾಲ ಗನ್ಗಳಿಂದ ರಾಡ್ಗಳಿಂದ ಹೊಡೆದು ಅವರ ಮೂಳೆಗಳನ್ನ ಮುರಿಯಲಾಗಿತ್ತು. ಅವರಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಕೊನೆಗೆ ಸಾಯಲಿಲ್ಲ ಅಂದಾಗ ಗನ್ ಪಾಯಿಂಟ್ ಮಾಡಿ ಪಾಯಿಂಟ್ ಬ್ಲಾಂಕ್ ರೇಂಜ್ ಅಲ್ಲಿ ನಿಂತು ಅವರ ಹಣೆಗೆ ಗುಂಡನ್ನು ಹಾರಿಸಿ ಅವರನ್ನ ಕೊಲ್ಲಲಾಗಿತ್ತು ಅಂತ. ಅವರ ಶವ ವಾಪಸ್ ಮನೆಗೆ ಭಾರತಕ್ಕೆ ಬಂತು. ನನ್ನ ನೆಚ್ಚಿನ ಬಂಧುಗಳೇ, ಆಗಿನ ಸಂದರ್ಭದ ಎಲ್ಲಾ ನ್ಯೂಸ್ ಪೇಪರ್ಗಳು ಹೆಡ್ಲೈನ್ಸ್ ಬರೀತಾವೆ, ಭಾರತಕ್ಕೆ ವಾಪಸ್ ಬಂದಂತ ಅಜಯ್ ಅಹೂಜಾ ಅವರ ಹುತಾತ್ಮ ದೇಹದ ಚಿತ್ತಕ್ಕೆ ಬೆಂಕಿಯನ್ನ ಇಟ್ಟಿದ್ದು ಅವರ 6 ವರ್ಷದ ಮಗ ಅಂಕುಶ್. 6 ವರ್ಷದ ಪುಟ್ಟ ಹುಡುಗ. ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ಸೈನಿಕರು ಮಾಡಿರುವಂತ ಪರಾಕ್ರಮ ಬಹಳ ದೊಡ್ಡದಾದದ್ದು. ಆದ್ರೆ ಅವರ ಹಿಂದೆ ನಿಂತು ಸರ್ವಸ್ವವನ್ನು ತ್ಯಾಗ ಮಾಡಲಿಕ್ಕೆ ಸಿದ್ಧವಾಗಿರುವಂತ ಸೈನಿಕರ ಕುಟುಂಬದವರು ಇದ್ದಾರಲ್ಲ, ಅವರಲ್ಲಿ ಎಂಥ ಧೀರತನ ಇದ್ರೆ ಮನೆಯಲ್ಲಿರುವಂತ ಮಕ್ಕಳನ್ನ, ತಮ್ಮ ಗಂಡನನ್ನ, ತಮ್ಮ ತಂದೆಯನ್ನ ದೇಶದ ಕೆಲಸಕ್ಕೋಸ್ಕರ ಗಡಿ ಕಳಿಸ್ತಾರೆ. ಆ ಕುಟುಂಬದವರ ತ್ಯಾಗ ಎಷ್ಟು ದೊಡ್ಡದು, ಎಷ್ಟು ಘಟನೆಗಳಿದ್ದಾವೆ ಅಂತ ನನ್ನ ನೆಚ್ಚಿನ ಬಂಧುಗಳೇ. ಕರ್ನಲ್ ವಿಶ್ವನಾಥನ್ ಅಂತ kargil ಯುದ್ಧದಲ್ಲಿ ಹುತಾತ್ಮರಾದಂಥವ್ರು. ಕರ್ನಲ್ ವಿಶ್ವನಾಥ್ ಅವರ ಹುತಾತ್ಮ ದೇಹ ಅವರ ಮನೆಗೆ ಬಂತು. ಅವರ ದೇಹದ ಮುಂದೆ ಅವರ ತಂದೆ ನಿಂತ್ಕೊಳ್ತಾರೆ. ಎಲ್ಲ ಸೈನ್ಯದ ಪತ್ರಕರ್ತರ ಮುಂದೆ ಮಾತಾಡ್ತಾ ಹೇಳ್ತಾರೆ ಅವರ ತಂದೆ, ನನ್ನ ಮಗ ಕೇವಲ ಕಾರ್ಗಿಲ್ನಲ್ಲಿ ಅಲ್ಲ, ಅನೇಕ ಸೈನಿಕ ಕಾರ್ಯಾಚರಣೆಗಳಲ್ಲಿ ಕೆಲಸ ಮಾಡಿದ್ದಾನೆ, ಅನೇಕ ಜಾಗಗಳಲ್ಲಿ ಪೀಸ್ ಟೈಮ್ಗೋಸ್ಕರ ನಿರ್ಮಾಣ ಆಗಿರುವಂತ ವಾರ್ಫಿಲ್ಮ್ಗಳಲ್ಲಿ ಕೆಲಸ ಮಾಡಿದ್ದಾನೆ, ಎಲ್ಲಿ ಅಂತ ನೆನಪಾಗ್ತಿಲ್ಲ ಅಂದಾಗ ಅವರ ಮೊಮ್ಮಗಳು ಓಡಿ ಬಂದು ಹೇಳ್ತಾಳೆ, ಪರಿಯಪ್ಪ ಪರಿಯಪ್ಪ ಅಂಗೋಲ ಅಂತ ಹೇಳು, ಅಂಗೋಲನಲ್ಲಿ ಕೆಲಸ ಮಾಡಿದ್ರು ನಮ್ಮಪ್ಪ ಅಂತ. ಆ ಪುಟ್ಟ ಮಗು, 6 ವರ್ಷದ ಮಗಳು ಅಂಜಲಿಗೆ ಇನ್ನೂ ಗೊತ್ತಿಲ್ಲ ತಂದೆ ಹುತಾತ್ಮರಾಗಿದ್ದಾರೆ ಅಂತ. ಆ ಪುಟ್ಟ ಮಗು ಹೆಮ್ಮೆಯಿಂದ ಬಂದು ಹೇಳ್ಕೊಳ್ಳುತ್ತೆ ತನ್ನ ತಾತನ ಬಳಿ, ನಮ್ಮಪ್ಪ ಅಂಗೋಲನಲ್ಲಿ ಕೆಲಸ ಮಾಡಿದ್ರು ಅಂತ ಹೇಳು ಅಂತ. ಅವರ ಕರ್ನಲ್ ವಿಶ್ವನಾಥನ್ ಅವರ ಅಪ್ಪ ರಾಮಕೃಷ್ಣ ಹೆಮ್ಮೆಯಿಂದ ಹೇಳ್ಕೊತಾರೆ, ಅಂಗೋಲನಲ್ಲಿ ಕೆಲಸ ಮಾಡಿದ್ದ ನನ್ನ ಮಗ. ತಕ್ಷಣ ಅವರ ಪತ್ನಿಯನ್ನು ಕರೆದು ಹೇಳ್ತಾರೆ, ನನ್ನ ಮಗನ ಯೂನಿಫಾರ್ಮ್ ಅನ್ನ ತಗೋಬಾ, ಎಲ್ರಿಗೂ ತೋರ್ಸೋಣ ಅಂತ. ಅವ್ರ ಹೆಂಡತಿ ಹೋಗ್ತಾರೆ, ಯೂನಿಫಾರ್ಮ್ ಅನ್ನ ತಗೊಂಡು ಬಂದ್ರೆ ತಕ್ಷಣ ರಾಮಕೃಷ್ಣನ್ ಅವರು ಸಿಟ್ಟಿನಿಂದ ಹೇಳ್ತಾರೆ, ಇಲ್ಲ, ಇದಿಷ್ಟು ಚೆನ್ನಾಗಿದೆ ಐರನ್ ಮಾಡಿದೆ, ಈ ಬಟ್ಟೆ ಅಲ್ಲ, ನನ್ನ ಮಗ ಸಾಯೋ ಸಂದರ್ಭದಲ್ಲಿ ಯುದ್ಧದಲ್ಲಿ ಹಾಕೊಂಡಿದ್ದಲ್ಲ ಆ ವಸ್ತ್ರವನ್ನು ತಗೋಬಾ, ಆ ವಸ್ತ್ರದ ತುಂಬಾ ಗುಂಡುಗಳ ಮಾರ್ಗಗಳಿದ್ದಾವೆ, ಅದನ್ನ ತೋರಿಸಿ ನನ್ನ ದೇಶದ ಜನರಿಗೆ ತೋರಿಸ್ಕೊಡ್ಬೇಕು, ಎಂತ ಹೋರಾಟ ಮಾಡ್ತಾ ಹುತಾತ್ಮನಾಗಿದ್ದ ನನ್ನ ಮಗ ಅಂತ. ಮಗನ ಶವದ ಮುಂದೆ ನಿಂತು ಅಪ್ಪ ತನ್ನ ಮಗನ ಧೀರತೆಯನ್ನ ವರ್ಣಿಸ್ತಾರಲ್ಲ, ಎಂತಹ ತ್ಯಾಗ. ಇಂತಹ ತಂದೆ ತಾಯಿಗಳು ನನ್ನ ನೆಚ್ಚಿನ ಬಂಧುಗಳೇ. ಯಶ್ವೀರ್ ಸಿಂಗ್ ತೋಮರ್ ಎಂಬ ಒಬ್ಬ ಯುವಕ ಕಾರ್ಗಿಲ್ನಲ್ಲಿ ಹುತಾತ್ಮರಾದಂಥವ್ರು. ಯಶ್ವೀರ್ ಸಿಂಗ್ ತೋಮರ್ ಅವರು ಯುದ್ಧಕ್ಕೆ ಹೋಗೋಕ್ಕೂ ಮುಂಚೆ ತಮ್ಮ ಸೋದರರಿಗೆ, ತಮ್ಮ ಸೈನಿಕರಿಗೆ ಹೇಳ್ಕೊಂಡು ಹೋಗಿರ್ತಾರೆ, ಹಮ್ 11 ತೋ ಮರ್ ಜಾಯೆಂಗೆ ಪರ್ 11 ಜೀತ್ ಕರ್ ವಾಪಸ್ ಆಯೆಂಗೆ. ನಾವು 11 ಜನ ಸತ್ರು ಪರವಾಗಿಲ್ಲ, 11 ಜನ ಸತ್ಯೂ ಕೂಡ ಆ ಗುಡ್ಡವನ್ನು ವಶಪಡಿಸಿಕೊಂಡೇ ವಾಪಸ್ ಬರೋದು, ಅಲ್ಲಿವರೆಗೂ ಸಾಯ್ಲಿಕ್ಕೂ ಅವಕಾಶ ಇಲ್ಲ ನಮಗೆ. ಯಶ್ವೀರ್ ಸಿಂಗ್ ತೋಮರ್ ಅವರು ಗುಡ್ಡವನ್ನ ಏರಿ ಹೋದ್ರು, ಗುಡ್ಡವನ್ನ ವಶಪಡಿಸ್ಕೊಂಡ್ರು.
ಆದ್ರೆ ಹುತಾತ್ಮರಾದರು. ಅವರ ಹುತಾತ್ಮ ದೇಹ ವಾಪಸ್ ಮನೆಗೆ ಬಂತು. ಯಶ್ವೀರ್ ಸಿಂಗ್ ತೋಮರ್ ಅವರ ತಂದೆ ಸ್ವತಃ ಸೈನ್ಯದಲ್ಲಿದ್ದವರು. ಯಶ್ವೀರ್ ಸಿಂಗ್ ತೋಮರ್ ಅವರ ಅಜ್ಜ ಕೂಡ ಸೈನ್ಯದಲ್ಲಿದ್ದವರು. ಅವರ ತಂದೆ ಮಗನ ಶವವನ್ನು ನೋಡ್ತಾ ಕಣ್ಣೀರಿಡ್ತಾ ಹೆಮ್ಮೆಯಿಂದ ಹೇಳ್ಕೊತಾರೆ, ಮಗನೇ, ನಾನು ಕಣ್ಣೀರಿಡಲ್ಲಪ್ಪ, ನಮ್ಮ ಸೈನಿಕ ಕುಟುಂಬದಲ್ಲಿ ಒಂದು ಕರಾರು, ನೀನ್ ಯುದ್ಧಕ್ಕೆ ಹೋದ್ರೆ ಒಂದು ಯುದ್ಧದಲ್ಲಿ ಗೆಲ್ಲಬೇಕು, ಇಲ್ಲ ಸಾಯ್ಬೇಕು. ನೀನ್ ಗೆದ್ದು ಸತ್ತಿದ್ಯಪ್ಪ, ಇದಕ್ಕಿಂತ ಹೆಮ್ಮೆ ನನಗೇನು ಬೇಕು ಅಂತ ತಂದೆ ಹೆಮ್ಮೆಯಿಂದ ಕಣ್ಣೀರಿಡ್ತಾ ಮಗನ ಮುಂದೆ ಹೇಳ್ಕೊಂತಾರಲ್ಲ, ಮಗನ ಶವದ ಮುಂದೆ. ಅಂತಹ ತಂದೆಯರ ಕಾರಣದಿಂದ ಇವತ್ತಿಗೂ ಕೂಡ ನಮ್ಮ ದೇಶ ಸುರಕ್ಷಿತವಾಗಿರುವುದು. ಮೇಜರ್ ವಿವೇಕ್ ಗುಪ್ತಾ ಅಂತ ಸೈನಿಕರು, ತಂದೆ ಕೂಡ ಸೈನ್ಯದಲ್ಲಿದ್ದವರೇ. ವಿವೇಕ್ ಗುಪ್ತಾ kargil ಯುದ್ಧಕ್ಕೆ ಹೋಗ್ಬೇಕು, kargil ಯುದ್ಧ ಶುರುವಾಗಿದೆ. ಅವರ ತಂದೆ ಹೈ ರ್ಯಾಂಕಿಂಗ್ ನಲ್ಲಿ ಇದ್ದವರು. ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ನನ್ನ ಮಗ ಮುಂದೆ ಹೋಗೋದು ಬೇಡ, ಅವನನ್ನ ಬ್ಯಾಕ್ ಎಂಡ್ ಅಲ್ಲಿ ಎಲ್ಲಾದ್ರೂ ಕೆಲಸಕ್ಕಿಡಿ ಅಂತ ಆದೇಶ ಹೊರಡಿಸಿದ್ರು. ಮಗ ಅಪ್ಪನನ್ನ ಭೇಟಿ ಮಾಡ್ಲಿಕ್ಕೆ ಹೋದಾಗ ಹೇಳಿದ್ರು, ಅಕಸ್ಮಾತ್ ಯುದ್ಧದಲ್ಲಿ ನನ್ನನ್ನು ಮುಂಚೂಣಿಯಲ್ಲಿ ನಿಲ್ಲಿಸದೆ ಬ್ಯಾಕ್ ಎಂಡ್ ನಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಟ್ರೆ ಇನ್ನೊಮ್ಮೆ ನನ್ನ ಮನೆಗೆ ಬರೋದಿಲ್ಲ, ನೆನ್ಪಿಟ್ಕೊಳ್ಳಿ ಅಂತ. ಅಪ್ಪನಿಗೆ ಹೆದರಿಸಿ ತಾನು ಖುದ್ದು ಮುಂಚೂಣಿಯಲ್ಲಿ ಬಂದು ನಿಂತರು Major Vivek Gupta. The Doon Devil ಅಂತ ಕರೀತಾ ಇದ್ರು ಅವರನ್ನ, ಡೆಹ್ರಾಡೂನ್ ಓದ್ಕೊಂಡು ಬಂದಿದ್ರು ಅಂತ. ಅವರು ಯುದ್ಧ ಮಾಡ್ತಿದ್ದಾರೆ. ಯುದ್ಧ ಮಾಡ್ಬೇಕಾದ್ರೆ ಫೈರಿಂಗ್ ಗಳಾಗ್ತಾ ಇದ್ದಾವೆ. ಮೇಜರ್ ವಿವೇಕ್ ಗುಪ್ತಾ ಅವರು ಯೋಚನೆ ಮಾಡ್ತಾರೆ, ಎಷ್ಟೊತ್ತಂತ ಫೈರಿಂಗ್ ಮಾಡೋದು ಅಂತ. ತಾವೇ ಖುದ್ದು ಮುಂದೆ ಹೋಗಿ ತಮ್ಮ ಗನ್ಗಳಿಂದ ಫೈರಿಂಗ್ ಶುರು ಮಾಡ್ತಾರೆ. ಕೆಲವೊಂದು ನಿಮಿಷಗಳ ಕಾಲ ಫೈರಿಂಗ್ ನಡೆಯುತ್ತೆ. ಆದ್ರೆ ಎದುರಿಗಿಂದ ಬಂದಂತ ಪಾಕಿಸ್ತಾನದ ಗುಂಡುಗಳು ಅವರ ದೇಹವನ್ನು ಛಿದ್ರ ಛಿದ್ರ ಮಾಡುತ್ತೆ. ಅವರಲ್ಲೇ ಹುತಾತ್ಮರಾಗ್ತಾರೆ. ಅವರ ಹಿಂದೆ ಒಬ್ಬ ನಾಯಕ್ ವೀರೇಂದ್ರ ಕುಮಾರ್ ಒಬ್ಬ ಸೈನಿಕ ನಿಂತಿರ್ತಾರೆ. ನನ್ನ ಕ್ಯಾಪ್ಟನ್ ಹುತಾತ್ಮನಾದ, ಮೇಜರ್ ಹುತಾತ್ಮನಾದ ಅಂತ ನೋಡಿದ ಕೂಡಲೇ ತನಗೆ ರೋಷಾವೇಶದಿಂದ LMG machine gun ಅನ್ನು ತಗೊಂಡು ತಾನು ಮುಂದೆ ನುಗ್ಗಿ ಆ ಮೆಷಿನ್ ಗನ್ನಿಂದ ಫೈರಿಂಗ್ ಶುರು ಮಾಡ್ತಾರೆ. ಏಕೈಕ ವ್ಯಕ್ತಿ ನಾಯಕ್ ವೀರೇಂದ್ರ ಕುಮಾರ್ 48 ಜನ ಪಾಕಿಸ್ತಾನಿ ಸೈನಿಕರನ್ನ ಅಲ್ಲೇ ಸಂಹಾರ ಮಾಡಿದ್ರು. ಅವರಿಗೆ ಮಹಾವೀರ ಚಕ್ರ ಪ್ರಶಸ್ತಿ ಸಿಕ್ತು. ಆದ್ರೆ ಮೇಜರ್ ವಿವೇಕ್ ಗುಪ್ತಾ ಅವರು ಹುತಾತ್ಮರಾದ್ರಲ್ಲ. ಅವರ ಹುತಾತ್ಮ ದೇಹವನ್ನ ಕಳಿಸ್ಕೊಡಲಾಗುತ್ತೆ ಮನೆಗಲ್ಲ, ಅದೇ kargil ಗುಡ್ಡದ ಕೆಳಗಡೆ. ಆ ಗುಡ್ಡಗಳ ಕೆಳಗಡೆ ಏನಕ್ಕೆ ಅಂದ್ರೆ, ಸ್ವತಃ ಅವರ ತಂದೆ ಅಲ್ಲೇ ಇದ್ರು. ಅವರ ಪತ್ನಿ ರಾಜಶ್ರೀ ಕೂಡ ಅದೇ ಆರ್ಮಿನಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು, ಡಾಕ್ಟರ್ ವಿಂಗ್ ನಲ್ಲಿ, ಹಾಸ್ಪಿಟಲ್ ವಿಂಗ್ ನಲ್ಲಿ. ಅವರ ಪತ್ನಿ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಳ್ತಾರೆ, ರಾಜಶ್ರೀ ಅವರು, ನನ್ನ ಗಂಡನ ಮುಖವನ್ನು ನೋಡ್ಲಿಕ್ಕಾಗ್ಲಿಲ್ಲ ನನಗೆ. ಯಾಕೆಂದ್ರೆ ಅವ್ರು ಹೇಳ್ತಾರೆ, ಅಕಸ್ಮಾತ್ ನಾನೇನಾದ್ರೂ ಹಾಸ್ಪಿಟಲ್ ವಿಂಗ್ ಅನ್ನ ಬಿಟ್ಟು ನನ್ನ ಗಂಡನ ಶವವನ್ನು ನೋಡ್ಲಿಕ್ಕೆ ಹೋಗಿದ್ರೆ, ನಾನು ಹತ್ಕೊಂಡು ಕೂತಿದ್ರೆ ಈ ಹಾಸ್ಪಿಟಲ್ ವಿಂಗ್ ನಲ್ಲಿ ನನ್ನ ಸೈನಿಕರ ಶವ ಬೀಳ್ತಾ ಇತ್ತು. ನನಗೆ ನನ್ನ ಕುಟುಂಬಸ್ಥರಿಗಿಂತ ಮುಂಚೆ ದೇಶಕ್ಕೆ ಕೆಲಸ ಆಗಬೇಕಿತ್ತು. ಅದಕ್ಕೆ ನನ್ನ ಗಂಡನ ಅಂತ್ಯ ಸಂಸ್ಕಾರ ನೀವು ಮಾಡ್ಕೊಳ್ಳಿ, ಬೇಕಾದ್ರೆ ಅವರ ಸಮಾಧಿ ಮುಂದೆ ಕಣ್ಣೀರಿಡ್ತೀನಿ, ಈಗ ನಾನು ಒಂದು ಮೊದಲು ಕೆಲಸ ಮಾಡಬೇಕು ಅಂತ ನನ್ನ ಹಾಸ್ಪಿಟಲ್ ವಿಂಗ್ ನಲ್ಲಿ ಇದ್ದು ಕೆಲಸ ಮಾಡಿದ್ದೆ ಅಂತ ಅವರ ಹೆಂಡತಿ ರಾಜಶ್ರೀ ಹೇಳ್ಕೊಳ್ತಾರಲ್ಲ, ಎಂತ ತ್ಯಾಗಮಯಿಗಳು, ಇಂಥ ಸೈನಿಕ ಕುಟುಂಬದವರು ನನ್ನ ನೆಚ್ಚಿನ ಬಂಧುಗಳೇ. ಕ್ಯಾಪ್ಟನ್ ವಿಜಯ್ ಥಾಪರ್ ಅಂತ ಯುವಕ, 25-26 ವರ್ಷದ ಯುವಕ, kargilನಲ್ಲಿ ಹುತಾತ್ಮರಾದಂಥವ್ರು. ಅವರು ತಮ್ಮ ತಂದೆಗೆ ಒಂದು ಪತ್ರ ಬರೆದಿದ್ರು. ಬಹುಶಃ ಸೈನಿಕರಿಗೆ ತಿಳಿದಿರುತ್ತೆ, ನಮ್ಮ ಸೈನ್ಯದಲ್ಲಿ ಒಂದು ಯುದ್ಧಕ್ಕೆ ಹೋಗೋಕ್ಕೂ ಮುಂಚೆ ನಮ್ಮ ಸೈನಿಕರು ಮನೆಗೆ ಅಂತ ಒಂದು ಪತ್ರ ಬರೀತಾರೆ. ಏನಕ್ಕೆ ಆ ಪತ್ರ ಅಂದ್ರೆ, ಯುದ್ಧಕ್ಕೆ ಹೋಗುವಂತ ಯಾವ ಸೈನಿಕರಿಗೂ ನಾನು ವಾಪಸ್ ಜೀವಂತವಾಗಿ ಬರ್ತೀನೋ ಇಲ್ವೋ ಅನ್ನೋ ಗ್ಯಾರಂಟಿ ಇರೋದಿಲ್ಲ. ಅಕಸ್ಮಾತ್ ನಾನು ಜೀವಂತವಾಗಿ ಬರ್ತಿಲ್ಲ ಅಂದ್ರೆ ನಾನು ಬರ್ದಿರುವಂತ ಈ ಪತ್ರವೇ ಕೊನೆಗೆ ನನ್ನ ಪರವಾಗಿ ಮನೆಗೆ ಹೋಗ್ಬೇಕು ಅಂತ ತಿಳಿದು ಆ ಪತ್ರವನ್ನ ಮನೆಗೆ ಬರೀತಾರೆ. ಕ್ಯಾಪ್ಟನ್ ವಿಜಯ್ ಥಾಪರ್ ಅವರು ಕೂಡ ಯುದ್ಧಕ್ಕೆ ಹೋಗೋಕ್ಕೂ ಮುಂಚೆ, kargil ಯುದ್ಧಕ್ಕೆ ಹೋಗೋಕ್ಕೂ ಮುಂಚೆ ಒಂದು ಪತ್ರವನ್ನ ಅವರ ತಂದೆಗೆ ಬರ್ದಿದ್ರು. ದುರಾದೃಷ್ಟವಶಾತ್ ಕ್ಯಾಪ್ಟನ್ ವಿಜಯ್ ಥಾಪರ್ ಅವರು ಯುದ್ಧದಲ್ಲಿ ಹುತಾತ್ಮರಾದ್ರು. ಅವರ ಪತ್ರ ಮನೆಗೆ ಬಂತು. ಅವರ ತಂದೆ ಆ ಪತ್ರವನ್ನ ಓದಿ ಎಲ್ರಿಗೂ ಹೇಳ್ತಾರೆ, ನನ್ನ ಮಗ ಏನಂತ ಬರೀತಾರೆ ಗೊತ್ತಾ ಕ್ಯಾಪ್ಟನ್ ವಿಜಯ್ ಥಾಪರ್ ಅವರ ಪತ್ರದಲ್ಲಿ, ಅಪ್ಪ ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ಯುದ್ಧದಿಂದ ನಾನು ವಾಪಸ್ ಜೀವಂತವಾಗಿ ಬರ್ತೀನಿ ಇಲ್ವೋ ಗೊತ್ತಿಲ್ಲ, ಅಕಸ್ಮಾತ್ ನಾನು ಜೀವಂತವಾಗಿ ಬರ್ಲಿಲ್ಲ ಅಂದ್ರೆ ನನ್ಗೊಂದು ಮಾತು ಕೊಡು. ಏನು ಆ ಮಾತು ಅಂದ್ರೆ, 25-26 ವರ್ಷದ ಯುವಕ ಕ್ಯಾಪ್ಟನ್ ವಿಜಯ್ ಥಾಪರ್ ತಂದೆ ಹೇಳ್ತಾರೆ, ಅಪ್ಪ ನಾನೊಂದು ಸೈನಿಕ ಕಾರ್ಯಾಚರಣೆಗಂತ ಕಾಶ್ಮೀರಕ್ಕೆ ಹೋಗಿದ್ದೆ. ಕಾಶ್ಮೀರದಲ್ಲಿ ಸೈನಿಕ ಕಾರ್ಯಾಚರಣೆ ಮಾಡುವಂತ ಸಂದರ್ಭದಲ್ಲಿ ಭಯೋತ್ಪಾದಕರು ಒಂದೇ ಮನೆಯಲ್ಲಿ ಅಡಗಿ ಕೂತಿದ್ರು. ಆ ಮನೆ ಮೇಲೆ ನಾವು ದಾಳಿ ಮಾಡಿದ್ವಿ, ಭಯೋತ್ಪಾದಕರನ್ನ ಸಂಹಾರ ಮಾಡಿದ್ವಿ. ಆ ಮನೆಯಲ್ಲಿ ಒಬ್ಬ 6 ವರ್ಷದ ಪುಟ್ಟ ಹುಡುಗಿ ರುಕ್ಸಾನ ಅಂತ ಹೆಣ್ಣು ಮಗಳು, ಆ ಹೆಣ್ಣು ಮಗಳಿದ್ದು ನಾನು ಹೋಗೋ ಸಮಯಕ್ಕೆ ಸರಿಯಾಗಿ ಒಬ್ಬ ಭಯೋತ್ಪಾದಕ ಆ ಪುಟ್ಟ ಹುಡುಗಿಯ ಮೇಲೆ ಅತ್ಯಾಚಾರ ಮಾಡ್ಲಿಕ್ಕೆ ಸಿದ್ಧನಾಗಿ ನಿಂತಿದ್ದ. ನಾನು ಆ ಭಯೋತ್ಪಾದಕನನ್ನ ಸಾಯಿಸಿದೆ, ಆ ಹೆಣ್ಣು ಮಗಳ ರಕ್ಷಣೆಯನ್ನ ಮಾಡಿದೆ. ಆ 6 ವರ್ಷದ ಪುಟ್ಟ ಹುಡುಗಿ ರುಕ್ಸಾನಾಗೆ ನಾನು ಅವತ್ತಿಂದ ಇವತ್ತಿನವರೆಗೂ ನನಗೆ ಬರುವಂತ ಸಂಬಳದಲ್ಲಿ ಒಂದಿಷ್ಟು ಹಣವನ್ನ ಕೂಡಿಟ್ಟು ಆಕೆ ಶಿಕ್ಷಣಕ್ಕಂತ ಕಳಿಸ್ಕೊಡ್ತೀನಿ. ಅಕಸ್ಮಾತ್ ನಾನು ಯುದ್ಧದಲ್ಲಿ ತೀರ್ಕೊಂಡ್ರೆ ಆ ಹೆಣ್ಣು ಮಗಳನ್ನ ಕೈ ಬಿಡ್ಬೇಡಪ್ಪ, ಆ ಪುಟ್ಟ ಹುಡುಗಿಯ ಶಿಕ್ಷಣವನ್ನ ಮುಂದುವರಿಸ್ತೀನಿ ಅಂತ ನನಗೆ ಮಾತು ಕೊಡು, ಆ ಮಗಳನ್ನ ನೋಡ್ಕೊತೀನಿ ಅಂತ ಮಾತು ಕೊಡು ಅಂತ ಮಗ ಪತ್ರ ಬರೆದಿಟ್ಟು ಹೋಗಿದ್ದ. ಮೊನ್ನೆ ಕೆಲವು ವರ್ಷಗಳ ಹಿಂದೆ ವಿಜಯ್ ಥಾಪರ್ ಅವರ ತಂದೆ ಹೆಮ್ಮೆಯಿಂದ ಜಗತ್ತಿನ ಮುಂದೆ, ಪತ್ರಕರ್ತರ ಮುಂದೆ ಹೇಳ್ಕೊಂತಾರೆ, ನನ್ನ ಮಗ ನನ್ನ ಮೇಲೆ ಜವಾಬ್ದಾರಿಯನ್ನ ಬಿಟ್ಟು ಹೋಗಿದ್ದ, ಇವತ್ತು ಆ ಜವಾಬ್ದಾರಿಯನ್ನ ನೆರವೇರಿಸಿದ್ದೀನಿ. ರುಕ್ಸಾನಾಳ ಶಿಕ್ಷಣ ಮಾತ್ರ ಅಲ್ಲ, ಇವತ್ತು ಆಕೆ ತಂದೆ ಸ್ಥಾನದಲ್ಲಿ ನಿಂತು ಆಕೆಯನ್ನ ಮದುವೆ ಮಾಡಿಸಿ ಆಕೆಯ ಗಂಡನ ಮನೆಗೆ ಕಳಿಸ್ಕೊಟ್ಟಿದ್ದೀನಿ. ನನ್ನ ಮಗ ಇವತ್ತು ಸ್ವರ್ಗದಲ್ಲಿ ಕೂತು ನನ್ನನ್ನು ಹೆಮ್ಮೆ ಪಡ್ತಿರ್ತಾನೆ ಅನ್ನೋ ನಂಬಿಕೆ ನನಗಿದೆ ಅಂತ ವಿಜಯ್ ಥಾಪರ್ ಅವರ ತಂದೆ ಹೇಳ್ಕೊಂತಾರಲ್ಲ. ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ಸೈನಿಕರ ತ್ಯಾಗ, ಅವರ ಕುಟುಂಬಸ್ಥರ ತ್ಯಾಗ ಎಷ್ಟು ದೊಡ್ಡದು. ಆ ಕುಟುಂಬಸ್ಥರಲ್ಲಿರ್ತಕ್ಕಂಥ ದೇಶಪ್ರೇಮ. ರಾಜೇಶ್ ಅಧಿಕಾರಿ, ಮೇಜರ್ ರಾಜೇಶ್ ಅಧಿಕಾರಿ 18 ಗ್ರೆನೇಡಿಯರ್ ಒಂದಿಗೆ ಟೈಗರ್ ತೊಲೋಲಿಂಗ್ ಗುಡ್ಡವನ್ನು ವಶಪಡಿಸಿಕೊಳ್ಳಿಕ್ಕೆ ಹೋದಂತವರು. ರಾಜೇಶ್ ಅಧಿಕಾರಿ ಅವರು ತೊಲೋಲಿಂಗ್ ಗುಡ್ಡದಲ್ಲಿ ಯುದ್ಧ ಮಾಡ್ಲಿಕ್ಕೆ ಹೋಗೋಕ್ಕೂ ಮುಂಚೆ ಪೋಸ್ಟ್ ಮ್ಯಾನ್ ಬಂದು ಎಲ್ರಿಗೂ ಪತ್ರ ಕೊಟ್ಟರು, ಮನೆಯಿಂದ ಬಂದಂತ ಲೆಟರ್ಗಳನ್ನ. ಎಲ್ಲ ಸೈನಿಕರು ಬಂದಂತ ಲೆಟರ್ ಅನ್ನ ನೋಡಿ ಖುಷಿಯಿಂದ ಓದ್ತಿದ್ರೆ ರಾಜೇಶ್ ಅಧಿಕಾರಿ ಅವರು ಮಾತ್ರ ಬಂದಂತ ಲೆಟರ್ ಅನ್ನ ತಗೊಂಡು ತಮ್ಮ ಜೇಬ್ನಲ್ಲಿ ಹಾಗೆ ಇಟ್ಕೊಂಡ್ರು. ಪಕ್ಕದಲ್ಲಿದ್ದ ಸೈನಿಕರು ಕೇಳಿದ್ರು, ಮನೆಯಿಂದ ಲೆಟರ್ ಬಂದಿದೆ ಅಂದ್ರೆ ನಾವೆಲ್ಲ ಕುಣಿದಾಡ್ತೀವಪ್ಪ ಸೈನಿಕರು, ನೀನ್ ಯುದ್ಧಕ್ಕೆ ಹೋಗೋ ಸಂದರ್ಭದಲ್ಲಿ ಲೆಟರ್ ಬಂದಿದೆ ಅದನ್ನ ಓದ್ತಿರ ವಾಪಸ್ ಜೇಬ್ನಲ್ಲಿ ಇಟ್ಕೊಂತ ಇದೆಯಲ್ಲ ಯಾಕೆ ಅಂತ. ಆಗ ರಾಜೇಶ್ ಅಧಿಕಾರಿ ಅವರು ಉತ್ತರ ಕೊಟ್ರು, ಲೆಟರ್ ತಿರುಗಿಸಿ ನೋಡಿದ್ನಪ್ಪ, ಅಡ್ರೆಸ್ ನಲ್ಲಿ ನನ್ನ ಮನೆ ಹೆಸರಿತ್ತು, ನನ್ನ ಮನೆ ಅಡ್ರೆಸ್ ಇತ್ತು, ಮನೆಯಿಂದ ಬಂದಿದೆ ಅಂದ್ರೆ ನನ್ನ ಹೆಂಡತಿ ಬರ್ತಿರ್ತಾಳೆ ಪತ್ರವನ್ನ, ಹೆಂಡತಿಗೆ ನಾನು ಹೇಳಿದೆ ಯುದ್ಧಕ್ಕೆ ಹೋಗ್ತಾ ಇದ್ದೀನಿ ಅಂತ, ಆಕೆ ಗೋಳಿಡ್ಕೊಂಡು ಕಣ್ಣೀರಿಟ್ಟಿರ್ತಾಳೆ. ಅಕಸ್ಮಾತ್ ಈ ಪತ್ರವನ್ನು ಓದಿದ್ರೆ ಯುದ್ಧ ಮಾಡ್ಬೇಕಾದ್ರೆ ನನ್ನ ಹೆಂಡತಿಗಾಗಿರುವಂತ ದುಃಖ ನೆನಪಾಗುತ್ತೆ, ಯುದ್ಧದಲ್ಲಿ ನನಗೆ ನೆನಪಾಗ್ಬೇಕು ಅಂತ ನನ್ನ ಹೆಂಡತಿ ಅಲ್ಲ, ತಾಯಿ ಭಾರತಾಂಬೆ ಮಾತ್ರ ಅಂತ ಆ ಪತ್ರವನ್ನು ಓದದೆ ಹಾಗೆ ಜೇಬಿನಲ್ಲಿ ಇಟ್ಕೊಂಡ್ರು. ರಾಜೇಶ್ ಅಧಿಕಾರಿಯವರು ಯುದ್ಧಕ್ಕೆ ಹೋದ್ರೆ ಎರಡು ಬಂಕರ್ಗಳನ್ನ ವಶಪಡಿಸಿಕೊಂಡ್ರು. ಮೂರನೇ ಬಂಕರ್ ವಶಪಡಿಸಿಕೊಳ್ಳೋ ವೇಳೆಗೆ ಆ ಬಂಕರ್ನಿಂದ ಬಂದಂತ ಗುಂಡುಗಳು ಇವರ ದೇಹಕ್ಕೆ ತಾಗಿತ್ತು. ಅವರು ಹುತಾತ್ಮರಾದ್ರು. ಅವರ ಹುತಾತ್ಮ ದೇಹ ವಾಪಸ್ ಮನೆಗೆ ಬಂತು. ಅವರ ಹೆಂಡತಿ ಅವರ ಪತಿ ದೇಹವನ್ನ ನೋಡಿದ್ರು, ಕಣ್ಣೀರಿಡ್ಲಿಲ್ಲ. ಎಲ್ಲ ಪತ್ರಕರ್ತರು ಗಾಬರಿಯಾಗಿ ಕೂತಿದ್ದಾರೆ. ಹೆಂಡತಿ ಕಣ್ಣೀರಿಡ್ತಾರಲ್ಲ ಗಂಡನ ಶವವನ್ನು ನೋಡಿ. ಆಕೆ ತನ್ನ ಗಂಡನ ದೇಹವನ್ನ ಮುಟ್ತಾ ಅವರ ಯೂನಿಫಾರ್ಮ್ ನಲ್ಲಿದ್ದಂತ ಜೇಬಿನಲ್ಲಿ ಅವರ ಲೆಟರ್ಸ್ ಇತ್ತು. ಆಕೆ ಬರ್ದಿದ್ದಂತ ಲೆಟರ್ ಇನ್ನೂ ಓಪನ್ ಆಗಿರ್ಲಿಲ್ಲ. ಅದನ್ನ ನೋಡಿ ಗೋಳಾಡ್ಲಿಕ್ಕೆ ಶುರು ಮಾಡಿದ್ರು, ಕಣ್ಣೀರಿಡ್ಲಿಕ್ಕೆ ಶುರು ಮಾಡಿದ್ರು. ತಕ್ಷಣ ಕೇಳಿದ್ರು, ಗಂಡನ ಶವವನ್ನ ನೋಡಿದ ಕಣ್ಣೀರಿಡ್ಲಿಲ್ಲ, ಯಾವುದೋ ಲೆಟರ್ ಅನ್ನು ನೋಡಿ ಪತ್ರವನ್ನು ನೋಡಿ ಕಣ್ಣೀರಿಡ್ತಾ ಇದೆಯಲ್ಲಮ್ಮ ಯಾಕೆ ಅಂತ. ತಕ್ಷಣ ರಾಜೇಶ್ ಅಧಿಕಾರಿ ಅವರ ಒಂದು ಉತ್ತರ ಕೊಡ್ತಾರೆ, ನನ್ನ ಗಂಡ ಯುದ್ಧಕ್ಕೆ ಹೋಗೋಕ್ ಮುಂಚೆ ನನಗೆ ಪತ್ರದಲ್ಲಿ ಬರ್ದು ಹೇಳಿದ್ರು, ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ನಿನ್ನ ಹೊಟ್ಟೆನಲ್ಲಿ ನನ್ನ ಮಗು ಬೆಳೀತಾ ಇದೆ, ಅಕಸ್ಮಾತ್ ನಾನು ಯುದ್ಧದಲ್ಲಿ ಹುತಾತ್ಮನಾದ್ರೆ ಹುಟ್ಟುವಂತ ಮಗು ಗಂಡಾಗ್ಲಿ ಹೆಣ್ಣಾಗ್ಲಿ ಆ ಮಗುವನ್ನ kargil ಗುಡ್ಡಕ್ಕೆ ಕರ್ಕೊಬಂದು ಇದೇ ಜಾಗದಲ್ಲಿ ನಿನ್ನ ಅಪ್ಪ ಹುತಾತ್ಮನಾಗಿದ್ದು ಅಂತ ತೋರಿಸ್ತೀಯ ಅಂತ ನನಗೆ ಕೇಳಿದ್ರು ಪತ್ರದಲ್ಲಿ. ಅದಕ್ಕೆ ಉತ್ತರ ಕೊಟ್ಟು ನಾನು ಬರ್ತಿದ್ದೆ, ರೀತಿ ನಮ್ಮ ಮಗು ನನ್ನ ಹೊಟ್ಟೆನಲ್ಲಿ ಬೆಳೀತಾ ಇದೆ, ಆ ಮಗು ಗಂಡಾಗ್ಲಿ ಹೆಣ್ಣಾಗ್ಲಿ ನೀವು ಹುತಾತ್ಮರಾದ್ರೆ ನೀವು ಹುತಾತ್ಮರಾದ ಜಾಗವನ್ನು ತೋರಿಸೋದಷ್ಟೇ ಅಲ್ಲ, ಅದೇ ಜಾಗಕ್ಕೆ ಪೋಸ್ಟ್ ಮಾಡಿ ಅವನನ್ನು ಕೂಡ ಸೈನಿಕನಾಗಿ ತಯಾರು ಮಾಡಿ ದೇಶದ ಕೆಲಸಕ್ಕೋಸ್ಕರ ಬಿಡ್ತೀನಿ ಅಂತ ಪತ್ರ ಬರ್ತಿದ್ದೆ ನಾನು. ನನ್ನ ಗಂಡ ನನ್ನ ಅನುಮಾನಿಸ್ಬಿಟ್ರು. ಆ ಪತ್ರವನ್ನು ಓದಿದ್ರೆ ಹಾಗೆ ಜೇಬಿನಲ್ಲಿ ಇಟ್ಕೊಂಡ್ರು. ಆ ಪತ್ರವನ್ನ ಓದದೆ ಹುತಾತ್ಮರಾದ್ರಲ್ಲ ಅನ್ನೋ ಬೇಜಾರಿನಿಂದ ಕಣ್ಣೀರಿಡ್ತಾ ಇದ್ದೀನಿ ಅಂತ ತಾಯಿ ಉತ್ತರ ಕೊಡ್ತಾರೆ. ಇಂಥ ಎಷ್ಟು ಘಟನೆಗಳಿದ್ದಾವೆ ನನ್ನ ನೆಚ್ಚಿನ ಬಂಧುಗಳೇ. ಲೆಟರ್ಸ್ ಫ್ರಮ್ kargil ಅಂತ ದೀಕ್ಷಾ ದ್ವಿವೇದಿ ಅವರು ಬರ್ತಿರುವಂತ ಸ್ವತಃ ಸೈನಿಕನ ಮಗಳು ಆಕೆ. ಆ ಅಂತ ಪುಸ್ತಕಗಳನ್ನು ಓದಿದ್ರೆ ಕಣ್ಣಲ್ಲಿ ನೀರು ಬರ್ತಾವೆ. ಎಂಥೆಂಥ ಸೈನಿಕರು, ಎಂಥೆಂಥ ಕುಟುಂಬಸ್ಥರು. ಆದ್ರೆ ನೆನಪಿರಲಿ ನನ್ನ ನೆಚ್ಚಿನ ಬಂಧುಗಳೇ, ಇವತ್ತಿಗೂ ಆ ಸೈನಿಕರ ಕುಟುಂಬಸ್ಥರ ಹತ್ರ ನಿಂತ್ಕೊಂಡು ನೀವು ಕೇಳಿ, ರಿಗ್ರೆಟ್ ಇದೆಯಾ ನಿಮ್ಗೆ? ನನ್ನ ಪತಿ ಅಥವಾ ನನ್ನ ಮಗ ಅಥವಾ ನನ್ನ ತಂದೆ ದೇಶಕ್ಕೋಸ್ಕರ ಹುತಾತ್ಮರಾದ್ರು ಅನ್ನೋ ರಿಗ್ರೆಟ್ ಇದೆಯಾ ನಿಮ್ಗೆ? ಅವ್ರು ಹೇಳ್ತಾರೆ, ಖಂಡಿತವಾಗ್ಲೂ ಇಲ್ಲ. A soldier is born to die ಅಂತ ನನಗೆ ಗೊತ್ತಿತ್ತು. ಸೈನಿಕ ಹುಟ್ಟೋದೇ ದೇಶಕ್ಕೋಸ್ಕರ ಸಾಯಲಿಕ್ಕೆ ಅನ್ನೋ ಖಾತ್ರಿ ನನಗಿತ್ತು. ಆ ನಂಬಿಕೆಯಿಂದಲೇ ಕಳಿಸ್ಕೊಡ್ತಿದ್ದೆ. ಅಕಸ್ಮಾತ್ ವಾಪಸ್ ಬಂದ್ರೆ ನನ್ನ ಪತಿ ವಾಪಸ್ ಬಂದಿದ್ದಾನ ಅಂತ ಹೆಮ್ಮೆ ಪಡ್ತಿದ್ದೆ. ಹುತಾತ್ಮರಾಗಿದ್ರಿಂದ ಹುತಾತ್ಮನ ಹೆಂಡತಿ ನಾನು ಅಂತ ಇವತ್ತಿಗೂ ಸ್ವಾಭಿಮಾನದಿಂದ ದೇಶದಲ್ಲಿ ಓಡಾಡ್ತಾ ಇದ್ದೀನಿ ನಾನು ಅಂತ ಆ ಸೈನಿಕ ಕುಟುಂಬಸ್ಥರು ಉತ್ತರ ಕೊಡ್ತಾರೆ. ನನ್ನ ನೆಚ್ಚಿನ ಬಂಧುಗಳೇ, ನಮ್ಮಿಂದ ಏನಾಗುತ್ತೋ ಇಲ್ವೋ, ನಮ್ಮ ಕೈಯಿಂದ ಸೈನಿಕರಿಗೆ ಏನ್ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೋ ಇಲ್ವೋ, ನಮ್ಮ ಊರಿನಲ್ಲಿ ಯಾರಾದ್ರೂ ಸೈನಿಕರಿದ್ದಾರೆ ಅಂದ್ರೆ ಅವರಿಗೆ ಗೌರವ ಕೊಡೋಣ. ನಾವು ಓಡಾಡ್ತಾ ಇರ್ಬೇಕಾದ್ರೆ ನಮ್ಮ ಸೈನಿಕರು ನಮ್ಮ ಕಣ್ಣ ಮುಂದೆ ಕಾಣಿಸಿದ್ರೆ ಒಂದು ಕ್ಷಣ ಅವ್ರ ಮುಂದೆ ನಿಂತು ಜೈ ಹಿಂದ್ ಅಂತ ಹೇಳೋಣ ಸಾಕು, ಇನ್ನೇನು ಬೇಕಾಗಿಲ್ಲ. ನಮ್ಮ ಸೈನಿಕರು ಹೇಳ್ತಾರೆ ಜೈ ಹಿಂದ್ ಅನ್ನೋದು ನಮ್ಗೆ ಬೂಸ್ಟ್ ಇದ್ದ ಹಾಗೆ, ಎನರ್ಜಿ ಬೂಸ್ಟ್ ಮಾಡುತ್ತೆ. ನೀವು ಅಮರ್ನಾಥ ಯಾತ್ರೆಗೆ ಹೋದ್ರೆ, ಅಮರ್ನಾಥ ಯಾತ್ರೆಗೆ ಹೋಗಬೇಕಾದ್ರೆ ಎಲ್ಲರೂ ಕೂಡ ಬುಸ್ಬಿಡ್ತಾ ಇರ್ತಾರೆ, ಮುಂದೆ ನಡೀಲಿಕ್ಕಾಗ್ತೀರಾ. ಸೈನಿಕ ಎಷ್ಟೇ ಸುಸ್ತಾಗಿಲ್ಲ ಅವ್ರನ್ನ ನೋಡಿ ಒಮ್ಮೆ ಜೈ ಹಿಂದ್ ಅಂತ ಹೇಳಿ, ಒಮ್ಮೆ ಎದೆ ಉಬ್ಬಿಸ್ಕೊಂಡು ಜೈ ಹಿಂದ್ ಅಂತ ವಾಪಸ್ ಉತ್ತರ ಕೊಡ್ತಾರೆ. ಸೈನಿಕರಲ್ಲಿರುವಂತ ದೇಶಾಭಿಮಾನ ಅಂತ ಒಂದು ಜೈ ಹಿಂದ್ ಸಾಕು ಅವರಲ್ಲಿ ಎನರ್ಜಿ ಬೂಸ್ಟ್ ಮಾಡೋದಕ್ಕೆ. ಅಂಥ ಸೈನಿಕರು ನಮ್ಮಿಂದ ಏನ್ ಆಗುತ್ತೋ ಇಲ್ವೋ, ಅವರಿಗೆ ನಾವು ಕೊಡಬೇಕಾದಂತ ತಕ್ಕ ಗೌರವವನ್ನು ಅವರಿಗೆ ಸಲ್ಲಿಸೋಣ. ಇದನ್ನು ಹೇಳ್ತಾ ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ಸೈನಿಕರ ದೇಶಕ್ಕೋಸ್ಕರ ಹೋರಾಡಿದ್ದಾರೆ. ನಮ್ಮ ಸೈನಿಕರಿಗೆ ಗೌರವವನ್ನು ಸಲ್ಲಿಸ್ತಾ ಮುಂದೆ ಬರುವಂತ ಯುವ ಪೀಳಿಗೆ, ಬಹುಶಃ ಈಗಾಗಲೇ ನಮ್ಮ ಸೈನಿಕರಿಗೆ ಆಗಿನ ಕಾಲಕ್ಕೆ kargil ಯುದ್ಧದಲ್ಲಿ ನೋಡಿದ್ರೆ ಈಗಾಗಲೇ ಭಾರತದ ಸೇನಾಪಡೆ ಎಷ್ಟೋ ಸವಲತ್ತುಗಳನ್ನ ತಗೊಂಡಿದೆ. ಅದು ಮೆಷಿನ್ ಇಂದ ಇರ್ಬೋದು, ವೆಪನ್ಸ್ಗಳಿಂದ ಇರ್ಬೋದು. ಆಗಿನ ಸಂದರ್ಭದಲ್ಲಿ ಇರಲಿಲ್ಲ. kargil ಯುದ್ಧ ಘೋಷಣೆ ಆಗಿದೆ, ಎಷ್ಟು ವೆಪನ್ಸ್ ಇದ್ದಾಗ ಗೊತ್ತಿಲ್ಲ, ಇರೋ ವೆಪನ್ಸ್ ಕೆಲಸ ಮಾಡ್ತಾವೋ ಇಲ್ವೋ ಅನ್ನೋ ಖಾತ್ರಿ ಕೂಡ ಇರಲಿಲ್ಲ ನಮ್ಮ ಸೈನಿಕರ ಹತ್ರ. ಆದ್ರೆ ಈಗ ನರೇಂದ್ರ ಮೋದಿಜಿಯವರು ಬಂದ ನಂತರ ನನ್ನ ನೆಚ್ಚಿನ ಬಂಧುಗಳೇ, 2017ರಲ್ಲಿ ನಮ್ಮ ಸೇನೆಯಿಂದ ನಮ್ಮ ಭಾರತದಿಂದ ಎಕ್ಸ್ಪೋರ್ಟ್ ಆಗ್ತಾ ಇದ್ದಂತ ವೆಪನ್ಗಳು ಸುಮಾರು 15 ಬಿಲಿಯನ್ ಡಾಲರ್ನಷ್ಟಿದ್ರೆ, ಈಗ 2024ರಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇರುವಂತ ಸೇನಾಪಡೆಯ ವೆಪನ್ಸ್ಗಳ ಮೊತ್ತ ಸುಮಾರು 200 ಬಿಲಿಯನ್ ಡಾಲರ್ಗಳಿಗೆ ಏರಿದೆ. ನಮ್ಮ ದೇಶದ ಸೇನಾಪಡೆ ಬೆಳೀತಾ ಇದೆ. ಇವತ್ತಿಗೆ ಇಡೀ ಜಗತ್ತಿನ ಆರ್ಮಿ ಸ್ಟ್ರೆಂತ್ ರ್ಯಾಂಕಿಂಗ್ ನಲ್ಲಿ ಭಾರತದ ಸೇನೆ ಜಗತ್ತಿನ 4ನೇ ಅತ್ಯಂತ ಬಲಿಷ್ಠವಾದ ಸೇನೆ ಅಂತ ವರ್ಲ್ಡ್ ರ್ಯಾಂಕಿಂಗ್ ನಲ್ಲಿ ನಿಂತಿದೆ. ಇವತ್ತು ನಮ್ಮ ಸೈನಿಕರ ಬಳಿ T-90 ಅಂತ ರಷ್ಯನ್ ವೆಪನ್ಸ್ಗಳು ಬಂದು ನಿಂತಿದ್ದಾವೆ, ರಷ್ಯನ್ ಟ್ಯಾಂಕ್ಸ್ಗಳು ಬಂದು ನಿಂತಿದ್ದಾವೆ, K9 ವಜ್ರ ಅಂತ ಕೊರಿಯಾದ ಟ್ಯಾಂಕ್ಸ್ಗಳು ನಮ್ಮ ಭಾರತದಲ್ಲಿ ಬಂದು ನಿಂತಿದ್ದಾವೆ, ಪರಾಕ್ರಮ್, ಅಗ್ನಿ ಶಕ್ತಿ ಅಂತ ಮೇಕ್ ಇನ್ ಇಂಡಿಯಾ ವೆಪನ್ಸ್ಗಳನ್ನು ನಾವು ಭಾರತ ತಯಾರು ಮಾಡ್ತಾ ಇದ್ದೀವಿ. ಪ್ರಚಂಡ ಅಂತ ಏರ್ಕ್ರಾಫ್ಟ್ಗಳನ್ನ ನೇವಿಗೆ ಬೇಕಾಗಿರುವಂತ, ಆರ್ಮಿಗೆ ಬೇಕಾಗಿರುವಂತ ಎಲ್ಲ ವೆಪನರಿಗಳನ್ನ ಭಾರತದಲ್ಲೇ ನಿರ್ಮಾಣ ಮಾಡ್ತಾ ಇದ್ದೀವಿ. ಅಷ್ಟು ಸಾಲಿಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಇರುವಂತ ವೆಪನ್ಸ್ಗಳನ್ನು ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಬಲ್ಲ ಸ್ಥಾನಕ್ಕೆ ಇವತ್ತು ಭಾರತದ ಸೇನೆ ಬೆಳೆದು ನಿಂತಿದೆ. ಇದರ ಜೊತೆಗೆ ಎಲ್ಲರ ಹತ್ರ ಕೇಳ್ಕೊಳ್ಳೋದು ಒಂದೇ ಒಂದು ಮಾತು, ಅಗ್ನಿಪಥ್ ಸ್ಕೀಮ್ ಅನ್ನು ತಂದಿದ್ದಾರೆ ನನ್ನ ನೆಚ್ಚಿನ ಬಂಧುಗಳು. ಈ ಅಗ್ನಿಪಥ್ ಸ್ಕೀಮ್ ಅನ್ನ ವಿರೋಧಿಸುವವರು ಇವತ್ತಿಗೂ ನಮ್ಮ ದೇಶದಲ್ಲಿದ್ದಾರೆ. ಏನಕ್ಕೆ ವಿರೋಧಿಸ್ತಾ ಇದ್ದಾರೆ ಅಂತ ಯಾರಿಗೂ ಅರ್ಥ ಆಗ್ತಿಲ್ಲ. ನಾವು ಮೊನ್ನೆ ಒಂದು ಇದೇ ರೀತಿ ಕಾರ್ಯಕ್ರಮಕ್ಕೆ ಹೋದಾಗ ಮಾಜಿ ಸೈನಿಕರು ಹೇಳಿದ್ರು, ಮಗಳೇ ಯೋಚನೆ ಮಾಡಿ ನೀನು, 17 ವರ್ಷದ ಯುವಕ ಸೈನ್ಯಕ್ಕೆ ಸೇರ್ತಾನೆ, ಆಗ ರಿಟೈರ್ ಆಗಿ ವಾಪಸ್ ಬರ್ತಾನೆ, ಸೈನ್ಯದಲ್ಲಿ ತನ್ನ ಕಾರ್ಯವನ್ನು ಮುಗಿಸಿ ಅಗ್ನಿಪಥ್ ಸ್ಕೀಮ್ ಮುಗಿದ ನಂತರ ವಾಪಸ್ ಬರ್ತಾನೆ. ಒಂದು ಊರಿನಲ್ಲಿ ಕನಿಷ್ಠ ಪಕ್ಷ 60% ಯುವಕರು ಸೈನ್ಯದಲ್ಲಿದ್ದು ಬಂದಿದ್ದಾರಂದ್ರೆ ಇಲ್ಲ ಯೋಚನೆ ಮಾಡೋಣ, ನಮ್ಮ ಹಾಸನದಲ್ಲಿ ಓಡಾಡ್ತಾ ಇರುವಂತ ಯುವಕರಲ್ಲಿ 60% ಯುವಕರು ಮಾಜಿ ಸೈನಿಕರು ಓಡಾಡ್ತಿದ್ದಾರೆ ಅಂದ್ರೆ ಆ ಜವಾನರು ನಮ್ಮ ಊರಿನಲ್ಲಿ ಓಡಾಡ್ತಿದ್ರೆ ನಮ್ಮ ಊರಿನ ತಾಕತ್ತು ಯಾವ ರೀತಿ ಬೆಳೆಯುತ್ತೆ ಸ್ವಾಮಿ? ಅಂತ ತಾಕತ್ತನ್ನ ದೇಶದ ಮೂಲೆ ಮೂಲೆಯಲ್ಲಿ ನಿರ್ಮಾಣ ಮಾಡಲಿಕ್ಕೋಸ್ಕರ ತಂದಿರೋದು ಅಗ್ನಿಪಥ್ ಸ್ಕೀಮ್. ಇವತ್ತಿಗೂ ನಮ್ಮ ಸೈನಿಕರು ಹೇಳ್ತಾರೆ, ರಿಟೈರ್ ಆಗಿರುವಂತ 100 ಜನ ಮಾಜಿ ಸೈನಿಕರು ಅಂತ ಒಂದು ಊರಿನಲ್ಲಿ ಯಾವೊಬ್ಬ ಹೆಣ್ಣುಮಗಳು ಮಧ್ಯರಾತ್ರಿನಲ್ಲಿ ಹೆಮ್ಮೆಯಿಂದ ಓಡಾಡಬಲ್ಲರು, ಆಕೆಗೆ ಯಾವ ತಾಪತ್ರಯವೂ ಬರೋದಿಲ್ಲ. ಏನಕ್ಕೆ? ಆ ಊರಿನಲ್ಲಿ ಸೈನಿಕರಿದ್ದಾರೆ ಅನ್ನೋ ಕಾರಣದಿಂದ. ಒಬ್ಬೊಬ್ಬ ಸೈನಿಕರಿದ್ರೆ ದೇಶ ಆ ರೀತಿ ನಿರ್ಮಾಣ ಆಗುತ್ತೆ. ಇದನ್ನು ನಮಗೆ ವೀರ್ ಸಾವರ್ಕರ್ ಅವರು ಎಷ್ಟೋ ವರ್ಷಗಳ ಹಿಂದೆ ಹೇಳಿದ್ರು, ಮಿಲಿಟರೈಸೇಷನ್ ಆಫ್ ಇಂಡಿಯಾ, ಭಾರತವನ್ನ ಮಿಲಿಟರಿ, ಇಡೀ ಭಾರತವನ್ನ ಸೇನೆಯಾಗಿ ನಿರ್ಮಾಣ ಮಾಡಿ.
ಆ ಕನಸು ಸಾಕಾರ ಆಗುವಂತ ಹಂತಕ್ಕೆ ಬಂದು ತಲುಪಿ ನಿಂತಿದ್ದೀವಿ. ಅಗ್ನಿಪಥ್ ಸ್ಕೀಮ್ ಬಂದಿದೆ, ನಮ್ಮ ಯುವಕರನ್ನ ಅಗ್ನಿವೀರರಾಗಿ ನಿರ್ಮಾಣ ಮಾಡೋಣ. ಇದನ್ನು ಹೇಳ್ತಾ ನನ್ನ ನೆಚ್ಚಿನ ಬಂಧುಗಳೇ, ಸೈನಿಕರಿಗೆ ನಾವು ಕೊಡಬಲ್ಲಂತ ಗೌರವವನ್ನು ಕೊಡುವ ಮೂಲಕ ನಮ್ಮಿಂದ ಏನಾಗುತ್ತೋ ಇಲ್ವೋ, ದೇಶ ಮತ್ತು ಈ ದೇಶದ ಜಾಗೃತಿಗೆ ನಮ್ಮಿಂದ ಏನ್ ಕೆಲಸ ಆಗುತ್ತೋ ಆ ಕೆಲಸ ಮಾಡೋಣ. ನಿಮ್ಮಿಂದ ಮಾತಾಡಿ ದೇಶ ಜಾಗೃತಿ ಮಾಡ್ಲಿಕ್ಕಾಗತ್ತಾ? ಮಾತಾಡಿ ದೇಶ ಜಾಗೃತಿ ಮಾಡಿ. ನಿಮ್ಮಿಂದ ಹಾಡಾಡಿ ಜಾಗೃತಿ ಮಾಡ್ಲಿಕ್ಕಾಗತ್ತಾ? ದೇಶಭಕ್ತಿ ಗೀತೆಗಳನ್ನ ಹಾಡಿ ಜಾಗೃತಿಯನ್ನ ಮಾಡಿ. ನಿಮ್ಮಿಂದ ಬರೆದು ಜಾಗೃತಿ ಮಾಡ್ಲಿಕ್ಕಾಗತ್ತಾ? ನೈಜ ಇತಿಹಾಸ ಬರೆದು ಜಾಗೃತಿ ಮಾಡಿ. ಯಾವುದು ಆಗ್ಲಿಲ್ವಾ? ಕನಿಷ್ಠ ಪಕ್ಷ ತಾಯಿ ಭಾರತಿ ಪರವಾಗಿ ಒಂದು ಜೈಕಾರ ಹಾಕ್ಲಿಕ್ಕಾಗತ್ತಾ? ತಾಯಿ ಭಾರತಿಗೊಂದು ಜೈಕಾರ ಹಾಕಿ ಜಾಗೃತಿ ಮಾಡಿ. ಅದೂ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಾದ್ರೂ ನಿಂತು ತಾಯಿ ಭಾರತ ಜೈಕಾರ ಹಾಕಿದ್ರೆ ಅವ್ರ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ಕೈ ಎತ್ತೋಣ ಸಾಕು. ನಾವು ದೇಶ ಮತ್ತು ಧರ್ಮಕ್ಕೆ ಕೊಡುವಂತ ಕೊಡುಗೆ ಇಷ್ಟೇ. ಇಷ್ಟನ್ನ ಒಬ್ಬೊಬ್ಬ ಭಾರತೀಯ ಮಾಡಿದ್ರೆ ಸಾಕು. 100 ಕೋಟಿಗೂ ಹೆಚ್ಚು ಭಾರತೀಯರಿದ್ದೀವಿ. ಒಬ್ಬೊಬ್ಬ ಭಾರತೀಯ ಮಾಡಿದ್ರೆ ಸಾಕು, ದೇಶ ಮತ್ತೊಮ್ಮೆ ಜಗತ್ತಿನ ಮುಂದೆ ವಿಶ್ವಮಾತೆಯಾಗಿ ತಾಯಿ ಭಾರತೀಯ ನಿಲ್ತಾಳೆ. ಯಾಕಂದ್ರೆ ಈಗಾಗಲೇ ಪ್ರಮಾಣ ಮಾಡಿದ್ದೀವಿ ನಾವು ತಾಯಿ ಭಾರತಾಂಬೆಗೆ. ವಂದೇ ಮಾತರಂನಲ್ಲಿ ಕವಿಗಳು ಬರೀತಾರಲ್ಲ, ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜ ಧೃತ ಕರ ಕರವಾಲೆ. ತಾಯಿ, ನಿನಗೋಸ್ಕರ ಕೋಟಿ ಕೋಟಿ ಕಂಠಗಳಿಂದ ಆಡಬಲ್ಲಂತ ಮಕ್ಕಳನ್ನು ಹುಟ್ಟಿಸಿದ್ಯಮ್ಮ ನೀನು. ನಿನ್ನ ರತ್ನ ಗರ್ಭದಿಂದ ಎದ್ದು ಬಂದಿರುವಂತ ಒಂದೊಂದು ರತ್ನ ಪುತ್ರರು, ವೀರಪುತ್ರರು ಕೂಡ ಕೋಟಿ ಕೋಟಿ ಭುಜಗಳಿದ್ದಾವೆ ನಿನಗೋಸ್ಕರ ಕೆಲಸ ಮಾಡ್ಲಿಕ್ಕೋಸ್ಕರ ಅಂತ ಆ ಕವಿಗಳು ಹೇಳಿರುವ ಮಾತಿನಂತೆ ನಾವೆಲ್ಲರೂ ಕೋಟಿ ಕೋಟಿ ಭಾರತೀಯರು ತಾಯಿ ಭಾರತಿಗೋಸ್ಕರ ನಮ್ಮ ಕೈಲಾಗುವಂತ ಸೇವೆಯನ್ನು ಮಾಡೋಣ ಅಂತ ಹೇಳ್ತಾ ನಂಗೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಬಿಜೆಪಿ ಯುವ ಮೋರ್ಚಾದ ಎಲ್ಲ ನೆಚ್ಚಿನ ಅಣ್ಣಂದಿರಿಗೆ, ವಿಶೇಷವಾಗಿ ಕಾರ್ಯಕರ್ತ ಅಣ್ಣಂದಿರಿಗೆ, ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂದ್ರೆ ದಿನಗಟ್ಟಲೆ ನಿದ್ದೆಯನ್ನ ಬಿಟ್ಟು, ಊಟವನ್ನ ಬಿಟ್ಟು, ಮನೆ ಕೆಲಸವನ್ನ ಬಿಟ್ಟು ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಾರೆ. ಅವ್ರಿಗೆ ಮನೆಯಲ್ಲಿ ಕೆಲಸ ಇಲ್ಲ ಅಂತಲ್ಲ, ಮನೆಯಲ್ಲಿ 108 ಕೆಲಸ ಇದ್ರು ಮನೆ ಕೆಲಸ ಆಮೇಲೆ ಒಂದು ದೇಶದ ಕೆಲಸ ಆಗಬೇಕು, ನಮ್ಮ ಸೈನಿಕರಿಗೆ ಗೌರವ ಸಲ್ಲಬೇಕು ಅಂತ ಮನೆ ಕೆಲಸವನ್ನು ಬದಿಗಿಟ್ಟು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಕೆಲಸವನ್ನ ದಿನಗಟ್ಟಲೆ ಮಾಡಿರ್ತಾರಲ್ಲ, ಅಂಥ ನೆಚ್ಚಿನ ಕಾರ್ಯಕರ್ತ ಅಣ್ಣಂದ್ರಿಗೆ ಹಾಗೂ ಗುರು ಮಹಾರಾಜರು ಶಾರದಾ ಮಾತೆ ನಮಗೆ ಆಡಿಸಿರುವಂತ ಮಾತನ್ನ ಕೇಳಿಸಿಕೊಂಡಂತ ಎಲ್ಲ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಗೌರವಾನ್ವಿತರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿರುವಂತಹ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿಯ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನನ್ನ ಹಣೆಯಚ್ಚ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ನೀವೆಲ್ಲರೂ ಒಮ್ಮೆ ಎರಡೂ ಕೈಗಳನ್ನು ಗಾಳಿಗೆ ತುರಿತ ಉಚ್ಚ ಕಂಠದಿಂದ ತಾಯಿ ಭಾರತ್ ಮಾತೆ ನನ್ನ ಜೊತೆ ಒಮ್ಮೆ ಜಯಘೋಷ ಹಾಕಿ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ವಂದೇ ವಂದೇ, ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ ಸತ್ ಶ್ರೀರಾಮಕೃಷ್ಣ ಅರ್ಪಣಮಸ್ತು.